ಎಷ್ಟು ದಿನಗಳಿಂದ ಆಗದಂಥ ಪಿರಿಯಡ್ಸು ಅರ್ಧ ಗಂಟೆನಲ್ಲೇ ಆಗುತ್ತೆ. ಈ ಒಂದು ಚಿಕ್ಕ ಟ್ರಿಕ್ಸನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಮಹಿಳೆಯರಿಗೆ ಇದು ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ ಆಗಿರುತ್ತೆ. ಇನ್ನು ಕೆಲವೊಬ್ಬರು ಈ ಒಂದು ತಿಂಗಳ ಡೇಟ್ ಅನ್ನುವಂಥದ್ದನ್ನು ತುಂಬ ಲೇಟಾಗಿ ಆಗುವಂಥದ್ದು, ಅಥವಾ ತಿಂಗಳಿಗೆ ಸರಿಯಾಗಿ ಆಗೋದೇ ಇಲ್ಲ, ತಿಂಗಳು ಎರಡು ತಿಂಗಳು ಆಗೋಗಿರತ್ತೆ, ಅಥವಾ ನಮಗೆ ಮನೆಯಲ್ಲಿ ಏನೋ ಒಂದು ಹಬ್ಬ ಇದೆ, ಫಂಕ್ಷನ್ ಇದೆ, ಮದುವೆ ಫಂಕ್ಷನ್ ಇದೆ, ಈ ರೀತಿ ಇದ್ದಂಥ ಸಮಯದಲ್ಲೇ ನಮಗೆ ಈ ರೀತಿ ಡೇಟ್ಗಳನ್ನುವಂಥದ್ದು ಬಂದ್ಬಿಡತ್ತೆ. ತುಂಬ ಕಸಿವಿಸಿ ಆಗತ್ತೆ, ಅದರಿಂದ ದೂರ ಉಳಿಬೇಕಾಗತ್ತೆ ತುಂಬ. ಇನ್ನು ಕೆಲವರಿಗೆ ಹೆಂಗಾಗತ್ತೆ ಅಂದರೆ, ಮನೆಯಲ್ಲಿ ಏನೋ ಫಂಕ್ಷನ್ ಇದೆ, ಹಬ್ಬ ಇದೆ ಅನ್ನೋಂಥ ಸಮಯದಲ್ಲೇ ಡೇಟ್ ಆಗ್ತಾ ಇರ್ತಾರೆ. ಅಂಥವ್ರು ಭಯಪಟ್ಟು ಏನು ಮಾಡಿಬಿಡ್ತಾರೆ ಅಂದರೆ ಟ್ಯಾಬ್ಲೆಟ್ಸ್ಗಳನ್ನು ತೊಗೊಂಡು ಡೇಟನ್ನು ಮುಂದೆ ಹಾಕ್ತಾರೆ. ನಾನು ಹೇಳೋದೇನು ಅಂತಂದರೆ, ಡೇಟನ್ನು ಮುಂದೆ ಹಾಕೋದ್ರ ಬದಲು, ಅಂದರೆ ಮುಂದೂಡೋದಕ್ಕಿಂತ ಈ ರೀತಿ ಟ್ಯಾಬ್ಲೆಟನ್ನೆಲ್ಲ ತೊಗೊಂಡು ಮುಂದೂಡೋದಕ್ಕಿಂತ ನಾವು ತಕ್ಷಣದಲ್ಲೇ ಆಗೋದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ನಾವು ತಕ್ಷಣದಲ್ಲೇ ಪೀರಿಯಡ್ಸ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ನೀವು ಕೂಡ ಟ್ರೈ ಮಾಡಿ. ತಕ್ಷಣದಲ್ಲೇ ಪೀರಿಯಡ್ಸ್ ಅನ್ನುವಂಥದ್ದು ಬರುತ್ತೆ. ಯಾವುದೇ ಪೇಯ್ನ್ ಇಲ್ಲದೇ ನಮಗೆ ಈ ಒಂದು ತಿಂಗಳ ಡೇಟ್ ಅನ್ನೋವಂಥದ್ದು ಮುಗ್ದು ಹೋಗುತ್ತೆ. ನಾವು ಮುಂದೂಡೋದಕ್ಕಿಂತ ತಕ್ಷಣದಲ್ಲೇ ಆಗೋದು ತುಂಬ ಒಳ್ಳೆಯದಲ್ವ? ಹಾಗಾಗಿ ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಖಂಡಿತವಾಗ್ಲೂ ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆಯನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ಬಾಡಿಯಲ್ಲಿ ಒಂದೊಳ್ಳೆ ಹೀಟ್ ಅನ್ನುವಂಥದ್ದು ಕ್ರಿಯೇಟ್ ಆಗುತ್ತೆ. ಇದರಿಂದ ಡೇಟ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಂತರದಲ್ಲಿ ನಾನು ತೊಗೊಳ್ತಾ ಇದ್ದೀನಿ ಚಕ್ಕೆ. ಒಂದು ಅರ್ಧ ಇಂಚ್ ಆಗೋಷ್ಟು ಚಕ್ಕೆ ಆದರೆ ಸಾಕಾಗುತ್ತೆ. ನೋಡಿ, ಚಕ್ಕೆ ಕೂಡ ಅಷ್ಟೇ ನಮ್ಮ ದೇಹದಲ್ಲಿ ಒಂದು ಹೀಟ್ ಅನ್ನುವಂಥದ್ದನ್ನು ಕ್ರಿಯೇಟ್ ಮಾಡುತ್ತೆ, ಉಂಟು ಮಾಡುತ್ತೆ. ಇದರಿಂದನೂ ಕೂಡ ನಾವು ತಕ್ಷಣದಲ್ಲೇ ಪೀರಿಯಡ್ಸ್ ಆಗಲಿಕ್ಕೆ ಅಥವಾ ಡೇಟ್ ಆಗಲಿಕ್ಕೆ ಇದು ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಒಂದು ಎರಡು ಪೀಸ್ ಆಗುವಷ್ಟು, ಚಿಕ್ಕ ಪೀಸಷ್ಟು ನಾನಿಲ್ಲಿ ಚಕ್ಕೆನ ತೊಗೊಂಡಿದ್ದೀನಿ. ಇನ್ನು ಇದನ್ನು ಮಾಡ್ಕೊಳ್ಳೋದು ಯಾವ ರೀತಿಯಾಗಿ ಅಂಥೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾವೇನು ಎಲೆ ತೊಗೊಂಡಿದ್ವಲ್ಲ ಅದನ್ನು ಒಮ್ಮೆ ನೀಟಾಗಿ ತೊಳೆದ್ಬಿಟ್ಟು ಆ ನಂತರನೇ ತೊಗೊಳ್ಬೇಕು. ಖಂಡಿತವಾಗ್ಲೂ ಈ ಒಂದು ವೀಳ್ಯದೆಲೆ ಅನ್ನುವಂಥದ್ದು ಏನಿದೆ ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಜೀರ್ಣಶಕ್ತಿಯನ್ನು ತುಂಬ ಹೆಚ್ಚು ಮಾಡುತ್ತೆ, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಈ ರೀತಿ ಇರೆಗ್ಯುಲರ್ ಪೀರಿಯಡ್ಸ್ ಏನಾರು ಆಗ್ತಾ ಇತ್ತು ಅಂದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವು ಪೀರಿಯಡ್ಸ್ ಆದಂಥ ಸಮಯದಲ್ಲಿ ಆ ಒಂದು ಪೇಯ್ನ್ ಏನು ಬರ್ತಾ ಇರುತ್ತೆ, ಹೊಟ್ಟೆ ನೋವು, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ವೀಳ್ಯದೆಲೆ ತುಂಬ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಆ ಒಂದು ವೀಳ್ಯದೆಲೆ ಏನು ತೊಗೊಂಡಿದ್ದೆ ಅದನ್ನು ಈ ರೀತಿ ಚಿಕ್ಕ ಪೀಸ್ಗಳಾಗಿ ಮಾಡಿ ಈ ನೀರಲ್ಲಿ ಹಾಕ್ಕೊಂಡು ಅದನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ನೀರು ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಧನಿಯಾ ಕೂಡ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ಈ ರೀತಿ ಇರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ ಅಥವಾ ತಕ್ಷಣದಲ್ಲಿ ನಾವು ಪೀರಿಯಡ್ಸ್ ಆಗಬೇಕು ಅಂದರೆ ಅದು ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ನಮ್ಮ ಬಾಡಿನಲ್ಲಿ ಒಂದೊಳ್ಳೆ ಹೀಟ್ ಅನ್ನುವಂಥದ್ದನ್ನು ಕ್ರಿಯೇಟ್ ಮಾಡುತ್ತೆ. ಇದರಿಂದ ತಕ್ಷಣದಲ್ಲೇ ಪೀರಿಯಡ್ಸ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ಪೇಯ್ನ್ ಬರ್ತಾ ಇರತ್ತೆ, ಈ ಒಂದು ಕಿಬ್ಬೊಟ್ಟೆ ಅಥವಾ ಕೆಳಹೊಟ್ಟೆ ಹೋ ತುಂಬ ನೋವು ಬರ್ತಾ ಇರತ್ತೆ ಅಂತ ಹೇಳ್ತಾರಲ್ಲ, ಅದನ್ನು ತಡೆಗಟ್ಟಲಿಕ್ಕೂ ಕೂಡ ಈ ಒಂದು ಧನಿಯಾ ತುಂಬ ಹೆಲ್ಪ್ ಆಗುತ್ತೆ. ಒಂದು ಟೀ ಸ್ಪೂನ್ ಧನಿಯಾ ಆದರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ಟೀ ಸ್ಪೂನ್ ಆಗೋಷ್ಟು ಅಜ್ವೈನು. ಅಜ್ವೈನ್ ಕೂಡ ಅಷ್ಟೇ, ಈ ರೀತಿ ಇರೆಗ್ಯುಲರ್ ಪೀರಿಯಡ್ಸ್ ಆಯಿತು ಅಥವಾ ತಕ್ಷಣದಲ್ಲೇ ಆಗಬೇಕು ಅಂದರೆ ಅದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಅಜ್ವೈನ್ ಕೂಡ. ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾವೇನು ಆ ಚಕ್ಕೆ ತೊಗೊಂಡಿದ್ವಲ್ಲ, ಒಂದು ಎರಡು ಪೀಸ್ ಆಗೋಷ್ಟು ಚಿಕ್ಕ ಪೀಸಷ್ಟು ಆ ಒಂದು ಚಕ್ಕೆ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಯಾರಿಗೆಲ್ಲ ತುಂಬ ಈ ಒಂದು ಪೀರಿಯಡ್ಸ್ ಆಗುವಂಥ ಅಥವಾ ಡೇಟ್ ಆಗುವಂಥ ಸಮಯದಲ್ಲಿ ತುಂಬ ಹೊಟ್ಟೆ ನೋವು ಬರ್ತಾ ಇರತ್ತೆ, ತುಂಬ ಪೇಯ್ನ್ ತಡೆಯೋದಕ್ಕೇ ಆಗೋದಿಲ್ಲ ಅಂತ ಇರ್ತಾರಲ್ಲ, ಅಂಥವರು ಇದರೊಟ್ಟಿಗೆ ಶುಂಠಿಯನ್ನು, ಹಸಿ ಶುಂಠಿಯನ್ನು ಸೇರಿಸ್ಕೊಳ್ಳೋದ್ರಿಂದ ಈ ಒಂದು ಹೊಟ್ಟೆ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹೊಟ್ಟೆ ನೋವು ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ ಕೂಡ ನೀವು ಮಾಡ್ಕೊಳ್ಬೋದು, ಅಥವಾ ತುಂಬ ಹೊಟ್ಟೆ ನೋವಿದೆ ಅಂದರೆ ಖಂಡಿತವಾಗ್ಲೂ ಸೇರಿಸ್ಕೊಳ್ಳಿ. ತುಂಬ ಏನು ಪೇಯ್ನ್ ಬರ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಎಲ್ಲವನ್ನು ನೋಡಿ ಈ ರೀತಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಕುದಿಯೋಂಥ ಸಮಯದಲ್ಲೇ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಎರಡು ಚಿಟಿಕೆ ಆಗೋಷ್ಟು ಅರಿಶಿನ, ಅಡುಗೆ ಅರಿಶಿಣನೇ ಸೇರಿಸ್ಕೊಳ್ಳಿ. ಒಂದು ಎರಡು ಚಿಟಿಕೆ ಆದರೆ ಸಾಕು. ಇದು ತುಂಬ ಏನು ಹೊಟ್ಟೆ ನೋವು ಬರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಕೆಲವೊಬ್ಬರಿಗೆ ತುಂಬಾ ಬ್ಯಾಕ್ ಪೇಯ್ನ್ ಬರ್ತಾ ಇರತ್ತೆ, ಕೈ ಕಾಲುಗಳು ಸೆಳೀತಾ ಇರತ್ತೆ. ಈ ರೀತಿ ಒಂದು ನೋವುಗಳೇನು ಬರ್ತಾ ಇರುತ್ತೆ, ಕೈ ಕಾಲು ಸೆಳೀತಾ ಅಥವಾ ತುಂಬ ಸೊಂಟ ನೋವು ಬರ್ತಾ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದಷ್ಟು ಪದಾರ್ಥಗಳನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವೇನು ಒಂದೂವರೆ ಗ್ಲಾಸ್ ನೀರು ಹಾಕಿದ್ವಲ್ಲ, ಅದರಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರು ಉಳಿಬೇಕು. ಅಲ್ಲಿ ತನಕನೂ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಎಲ್ಲ ಪದಾರ್ಥಗಳ ಒಂದು ಅಂಶ ನೀರಲ್ಲಿ ಚೆನ್ನಾಗಿ ಬಿಟ್ಕೊಳ್ಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ನಾವು ಏನು ಪದಾರ್ಥಗಳನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀವಲ್ಲ ಎಲ್ಲ ಕೂಡ ನಮ್ಮ ಬಾಡಿಯಲ್ಲಿ ಒಂದೊಳ್ಳೆ ಹೀಟನ್ನು ಕ್ರಿಯೇಟ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದರಿಂದ ನಮಗೆ ಈ ಒಂದು ತಿಂಗಳ ಡೇಟ್ಸ್ ಅನ್ನುವಂಥದ್ದು ತುಂಬ ಬೇಗ ಆಗಲಿಕ್ಕೆ, ತಕ್ಷಣದಲ್ಲೇ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ಈ ಒಂದು ಚಿಕ್ಕ ಮನೆಮದ್ದನ್ನು ನೀವು ಯಾವಾಗ ಡೇಟ್ ಆಗಬೇಕು, ತಕ್ಷಣದಲ್ಲೇ ಆಗಬೇಕು ಅನ್ಕೋತೀರೋ ಆ ಸಮಯದಲ್ಲಿ ಕುಡಿದು ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವುದೇ ಒಂದು ತೊಂದರೆ ಇಲ್ಲದೆ, ಸೈಡ್ ಎಫೆಕ್ಟ್ಸ್ ಇಲ್ಲದೇ ತಕ್ಷಣದಲ್ಲೇ ಡೇಟ್ಸ್ ಆಗಲಿಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಮನೆಮದ್ದು. ಇನ್ನು ಹಬ್ಬ ಹರಿದಿನ ಏನೋ ಇದೆ, ನಾವು ಡೇಟ್ ಮುಂದೆ ಹಾಕಬೇಕು ಅಂಥೇಳಿ ನಾವು ಟ್ಯಾಬ್ಲೆಟ್ಗಳನ್ನೆಲ್ಲ ತೊಗೊಂಡು ಅದನ್ನು ಸ್ಟಾಪ್ ಮಾಡ್ತೀವಿ. ಖಂಡಿತವಾಗ್ಲೂ ಈ ರೀತಿ ಮಾಡೋದ್ರಿಂದ ನಮಗೆ ಮುಂದೆ ಫ್ಯೂಚರಲ್ಲಿ ತುಂಬಾ ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಸೈಡ್ ಎಫೆಕ್ಟ್ಸು ತುಂಬ ಅನ್ನುವಂಥದ್ದು ನಮಗೆ ಇದ್ದೇ ಇರತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ರೀತಿ ನೀವು ಇರೆಗ್ಯುಲರ್ ಪಿರಿಯಡ್ಸ್ ಆಗ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಚಿಕ್ಕ ಟ್ರಿಕ್ಸನ್ನು ಮಾಡಿ ನೋಡಿ, ತಕ್ಷಣದಲ್ಲೇ ಡೇಟ್ ಅನ್ನೋವಂಥದ್ದು ಆಗುತ್ತೆ. ಜೊತೆಗೆ ನಾವು ಮುಂದೂಡೋದಕ್ಕಿಂತ ತಕ್ಷಣದಲ್ಲೇ ಡೇಟ್ ಆಗೋದು ತುಂಬ ಒಳ್ಳೆಯದಲ್ವ. ಇದರಿಂದ ಯಾವುದೇ ರೀತಿಯ ತೊಂದರೆ ಕೂಡ ಇರೋದಿಲ್ಲ. ಖಂಡಿತವಾಗ್ಲೂ ನಿಮಗೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅಥವಾ ನಾವು ತುಂಬ ಬೇಗನೆ ಆಗಬೇಕು ಅಂದರೆ ಈ ಒಂದು ಚಿಕ್ಕ ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ಖಂಡಿತವಾಗ್ಲೂ ಇದು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಒಂದು ಪೇಯ್ನ್ ಕೂಡ ನಿಮಗೆ ಕಾಣೋದಿಲ್ಲ ಅಂತಲೇ ಹೇಳ್ಬೋದು. ಇದನ್ನು ಶೋಧಿಸ್ಕೊಂಡಾದಮೇಲೆ ನಾವು ಬಿಸಿ ಬಿಸಿಯಾಗಿರುವಂಥದ್ದನ್ನೇ ಕುಡಿಬೇಕು. ಕಾಫಿ ಟೀ ಎಲ್ಲ ಕುಡಿತೀವಲ್ಲ ಬಿಸಿ ಬಿಸಿಯಾಗಿ, ಅದೇ ರೀತಿಯಾಗಿ ಬಿಸಿಯಾಗಿರುವಂಥದ್ದನ್ನು ಕುಡಿಬೇಕು. ಕುಡಿದು ನೋಡಿ ನಿಮಗೆ ಅರ್ಧ ಗಂಟೆ ಅಥವಾ ಒಂದು ಗಂಟೆನಲ್ಲೇ ಪೀರಿಯಡ್ಸ್ ಅನ್ನುವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ಇದು ತುಂಬ ಸುಲಭವಾಗಿ, ಜೊತೆಗೆ ಯಾವುದೇ ರೀತಿಯ ಪೇಯ್ನ್ ಇಲ್ಲದೇ ನಮ್ಮ ಪೀರಿಯಡ್ಸ್ ಅನ್ನುವಂಥದ್ದು ಮುಗ್ದು ಹೋಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಯಾರಿಗೆಲ್ಲ ಅವಶ್ಯಕತೆ ಇದೆ ಖಂಡಿತವಾಗ್ಲೂ ಅಂಥವ್ರಿಗೆ ಶೇರ್ ಮಾಡಿ. ಜೊತೆಗೆ ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.